Darshan bail ಅರ್ಜಿ ವಿಚಾರಣೆ ಮುಂದೂಡಿಕೆ ಆಗಿದೆ. ಗುರುವಾರಕ್ಕೆ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಮುಂದೂಡಿಕೆ ಮಾಡಿದೆ. ಇವತ್ತು ದರ್ಶನ್ ಪರವಾಗಿ ಹಿರಿಯ ವಕೀಲ ಕಪಿಲ್ ಸಿಬಲ್ ಅವರು ಬರಬೇಕಾಗಿತ್ತು, ಆದ್ರೆ ಅವರು ಗೈರಾದಂತ ಹಿನ್ನೆಲೆಯಲ್ಲಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ದರ್ಶನ್ ಪರವಾಗಿ ಸಿಬಲ್ ಬದಲಿಗೆ ಸಿದ್ಧಾರ್ಥ ದವೆ ವಾದವನ್ನ ಮಂಡನೆ ಮಾಡಿದ್ರು. ನಿನ್ನೆ ರಾತ್ರಿಯಷ್ಟೇ ಕೇಸ್ ಬಂದಿದೆ ಅಂತ ಹೇಳಿ ದವೆ ಹೇಳಿದ್ರು. ಒಂದಿನ ಕಾಲಾವಕಾಶ ಕೊಡಿ ಅಂತ ಹೇಳಿ ಸಿದ್ಧಾರ್ಥ ದವೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ದರ್ಶನ್ ಪರ ವಕೀಲ ದವೆ ಮನವಿ ಮಾಡಿದಂತ ಹಿನ್ನೆಲೆಯಲ್ಲಿ ಗುರುವಾರಕ್ಕೆ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಮುಂದೂಡಿಕೆ ಮಾಡಿದೆ. ಬಹುತೇಕ ಇವತ್ತೇ ಆದೇಶ ಕೊಡುವಂತ ನಿರೀಕ್ಷೆಗಳು ಇತ್ತು. ಸುಪ್ರೀಂ ಕೋರ್ಟ್ನಲ್ಲಿ ಈಗ ಕೊಲೆ ಆರೋಪಿ ದರ್ಶನ್ಗೆ ಸಣ್ಣ ಮಟ್ಟದಂತ ರಿಲೀಫ್ ಸಿಕ್ಕಿದೆ. ಗುರುವಾರದ ತನಕ, ಗುರುವಾರ ವಿಚಾರಣೆ ಜೊತೆಯಲ್ಲಿ ಆದೇಶ ಬರುವಂತ ನಿರೀಕ್ಷೆ ಇದೆ. ಇವತ್ತೇ ಆದೇಶ ಬರುವಂತ ನಿರೀಕ್ಷೆಗಳಿತ್ತು. ಆದ್ರೆ ದರ್ಶನ್ ಪರವಾಗಿ ಹಿರಿಯ ವಕೀಲ ಕಪಿಲ್ ಸಿಬಲ್ ಅವರು ಗೈರಾದಂತ ಹಿನ್ನೆಲೆಯಲ್ಲಿ ಕಾಲಾವಕಾಶವನ್ನ ಇವತ್ತು ದರ್ಶನ್ ಪರ ವಕೀಲರು ಕೇಳಿದ್ರು. ಆ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ದ್ವಿಸದಸ್ಯ ಪೀಠ ಈ ಅರ್ಜಿ ವಿಚಾರಣೆಯನ್ನ ಗುರುವಾರಕ್ಕೆ ಮುಂದೂಡಿಕೆ ಮಾಡಿದೆ. ಹೈಕೋರ್ಟ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ಗೆ ಬೇಲ್ ಮಂಜೂರಾಗಿತ್ತು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅನಾರೋಗ್ಯದ ಕಾರಣವನ್ನ ಕೊಟ್ಟು ತುರ್ತಾಗಿ ತನಗೆ ಆಪರೇಷನ್ನ ಅಗತ್ಯತೆ ಇದೆ ಅಂತ ವೈದ್ಯರು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ತನಗೆ ಜಾಮೀನು ಬೇಕೇ ಬೇಕು ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ರು. ಅದರಂತೆ ಹೈಕೋರ್ಟ್ನಿಂದ ಜಾಮೀನು ಮಂಜೂರಾಗಿತ್ತು. ಆದ್ರೆ ಇಲ್ಲಿ ದರ್ಶನ್ ಸೇರಿದಂತೆ ಏಳು ಪ್ರಮುಖ ಆರೋಪಿಗಳು ಈ ಪ್ರಕರಣದಲ್ಲಿ, ಸೊ ಅವರ ಬೇಲನ್ನ ಅಂದ್ರೆ ಜಾಮೀನನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಮಾಡಿತ್ತು, ಅರ್ಜಿಯನ್ನ ಹಾಕೊಂಡಿತ್ತು. ವಾದ ಪ್ರತಿವಾದವನ್ನ ಆಲನೆ ಮಾಡಿದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಮೊದಲಿಗೆ ಹೇಳಿದ್ದು, ಯಾಕೆ ಈ ಜಾಮೀನನ್ನ ರದ್ದು ಮಾಡಬಾರ್ದು, ಕ್ಯಾನ್ಸಲ್ ಯಾಕೆ ಮಾಡಬಾರ್ದು? ಯಾಕಂದ್ರೆ ಹೈಕೋರ್ಟ್ನಲ್ಲಿ ಆ ಚಡಪಡಿಕೆ ಎದ್ದು ಕಾಡ್ತಾ ಇದೆ. ಆ ಮನವಿ ಮಾಡಿರುವಂತ ಕೆಲವೊಂದು ಅಂಶಗಳನ್ನ ಗಮನಿಸ್ತಾ ಇದ್ರೆ ಯಾವ್ದಾದ್ರೂ ಒಂದು ಅಂಶದ ಮೇಲೆ ತನಗೆ ಜಾಮೀನು ಬೇಕು ಅಂತ ಹೇಳಿ ಚಡಪಡಿಸಿದಂತೆ ಕಾಡ್ತಾ ಇದೆ, ಕಾಣ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಯಾಕೆ ಕ್ಯಾನ್ಸಲ್ ಮಾಡಬಾರ್ದು ಅಂತ ಹೇಳಿ ಮೊದಲ ಬಾರಿ ಹಿಯರಿಂಗ್ ಆದಂತಹ ಸಂದರ್ಭದಲ್ಲೇ ದ್ವಿಸದಸ್ಯ ಪೀಠ ಪ್ರಶ್ನೆಯನ್ನ ಮಾಡಿತ್ತು. ಹಾಗಾಗಿ ದರ್ಶನ್ ಅಂಡ್ ಗ್ಯಾಂಗ್ಗೆ ಇದರಿಂದಾಗಿ ಟೆನ್ಷನ್ ಆಗಿತ್ತು. ಈ ಟೆನ್ಷನ್ ಮಧ್ಯದಲ್ಲೇ ಡೆವಿಲ್ ಚಿತ್ರದ ಶೂಟಿಂಗ್ಗೋಸ್ಕರ ಥೈಲ್ಯಾಂಡ್ನಲ್ಲಿ ಚಿತ್ರತಂಡ ಇದೆ, ದರ್ಶನ್ ಕೂಡ ಅಲ್ಲೇ ಇದ್ದಾರೆ. ಸೊ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗುತ್ತೆ ಅನ್ನೋ ಆತಂಕದ ಮಧ್ಯದಲ್ಲೇ ಇದ್ರು. ಒಟ್ನಲ್ಲಿ ಡೆವಿಲ್ ಸಿನಿಮಾ ಶೂಟಿಂಗ್ ಮುಗಿಸ್ಬೇಕು, ಆದಷ್ಟು ಬೇಗ ರಿಲೀಸ್ ಮಾಡಬೇಕು ಅಂತೇಳಿ ಚಿತ್ರತಂಡ ಒಂದ್ ಕಡೆ ತರಾತುರಿಯಲ್ಲಿ ಇದ್ರೆ, ಆಲ್ಮೋಸ್ಟ್ ದರ್ಶನ್ ತಮ್ಮ ಪೋರ್ಷನ್ ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಡಬ್ಬಿಂಗ್ ಕೂಡ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಒಂದು ವೇಳೆ ಇನ್ ಕೇಸ್ ಅವರ ಜಾಮೀನು ರದ್ದಾದ್ರೂ ಕೂಡ ಸಿನಿಮಾ ರಿಲೀಸ್ಗೆ ಅಥವಾ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳಿಗೆ ಯಾವುದೇ ರೀತಿಯಲ್ಲೂ ಸಮಸ್ಯೆ ಆಗದಂತೆ ದರ್ಶನ್ ತಮ್ಮ ಪೋರ್ಷನ್ ಅನ್ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ ಅಂತಾನೂ ಕೂಡ ಮಾಹಿತಿಗಳು ಚಿತ್ರತಂಡದಿಂದಲೇ ಲಭ್ಯವಾಗಿದೆ. ಎನಿವೆ, ಇವತ್ತೀಗ ಪೋಸ್ಟ್ಪೋನ್ ಆಗಿದೆ ವಿಚಾರಣೆ. ಗುರುವಾರ ಈ ಬೇಲ್ ಕಂಟಿನ್ಯೂ ಆಗುತ್ತಾ ಅಥವಾ ರದ್ದಾಗುತ್ತಾ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ತಿಳಿಸುತ್ತೆ. ಅಲ್ಲಿಗೆ ಒಂದ್ ಎರಡು ದಿನಗಳ ಕಾಲ ಒಂದು ಸ್ವಲ್ಪ ಮಟ್ಟದ ರಿಲೀಫ್ ದರ್ಶನ್ಗೆ ಸಿಕ್ಕಿದೆ.